ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರ ಅಂತ ಅದಕ್ಕೆ ಹೊಟ್ಟೆ ಉರಿ ಅದಕ್ಕೆ ಹೊಟ್ಟೆ ಉರಿ ಸಿದ್ದರಾಮಯ್ಯ ಎರಡನೇ ಸಾರಿ ಚೀಫ್ ಮಿನಿಸ್ಟರ್ ಆಗುತ್ತಲ್ಲ ಯಾರು ಅಸೂಯೆ ಪಡ್ತಾರೆ ಯಾರು ದ್ವೇಷದ ರಾಜಕಾರಣ ಮಾಡ್ತಾರೆ ಅವರಿಂದ ಅಲ್ಲ ಬಂದಿರೋದು ನಿಮ್ಮೆಲ್ಲರ ಆಶೀರ್ವಾದ ಪಾಪ ತಂಗೊಳ್ಳಿ ರಾಯನಿಗೂ ಅದೇ ಮಾಡಿದ್ರು ತಂಗೊಳ್ಳಿ ರಾಯನ್ ಇಟ್ಕೊಂಡವ್ರು ಯಾರು ನಮ್ಮವ್ರೆ ನಮ್ಮವ್ರೆ ಈ ದೇಶದ್ರೋಹಿಗಳು ಎಲ್ಲಾ ಕಾಲದಲ್ಲಿ ಇರ್ತಾರೆ ಹೇಳಿದ ರಾಜಕಾರಣ ಮಾಡೋ ಎಲ್ಲ ಕಾಯ್ದೆ ಇರ್ತಾರೆ ದೇಶದ ರಾಜಕಾರಣ ಮಾಡೋ ಎಲ್ಲ ಕಾಯ್ದೆ ಇರ್ತಾರೆ ಒಬ್ಬ ಹಿಂದುಳಿದ ಜಾತಿಗೆ ಸೇರಿದಂತ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗುತ್ತಲ್ವಾ ನಾನು ಅದಕ್ಕೆ ಹೇಳಿದೆ ಜನರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ನನ್ನನ್ನ ಸ್ಮಾರ್ಟ್ ನಿಮ್ಮ ಆಶೀರ್ವಾದ ಇರೋರಿಗೆ ನನ್ಗೆ ಏನಾರು ಮಾಡಕ್ಕಾಗುತ್ತ ಎಷ್ಟೇ ದ್ವೇಷ ಮಾಡಿದ್ರು ಕೂಡ ಎಷ್ಟೇ ಸ್ಟೇಡನ್ನ ಮಾಡಿದ್ರು ಕೂಡ ಎಷ್ಟೇ ಬಟ್ಟೆ ಕಿಚ್ಚು ಪಟ್ಟು ಕೂಡ ಅವರು ನಾಶ ಆಗ್ತಾರೆ ಹೊರತು ನಾನು ನಾಶ ಆಗಲ್ಲ